ಆರೋಗ್ಯವನ್ನ ಕಳ್ಕೊಂಡ್ರೆ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಂತೆ. ಆದ್ದರಿಂದ ಆರೋಗ್ಯದ ವಿಷಯದಲ್ಲಿ ನಿರ್ಲಕ್ಷ್ಯ ಬೇಡ ಅಂತ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ ಜಿ ಮೇದಪ್ಪ ಅಭಿಪ್ರಾಯಪಟ್ಟರು. ಮಂಗಳೂರು ಕೆಮಿಕಲ್ಸ್ ಮತ್ತು fertiliser limited Panambur, justice K S Hegde ಆಸ್ಪತ್ರೆ ದೇರಳಕಟ್ಟೆ, ಗ್ರಾಮಾಭಿವೃದ್ಧಿ ಮಂಡಳಿ ಕುಮಾರಳ್ಳಿ ಬಾಚಳ್ಳಿ ಇವರ ವತಿಯಿಂದ ಶಾಂತಳ್ಳಿ ಜಿಎಂಪಿ ಶಾಲಾ ಆವರಣದಲ್ಲಿ ಏರ್ಪಡಿಸಿದ್ದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಇಂತಹ ಶಿಬಿರಗಳು ರೈತಾಪಿ ವರ್ಗಕ್ಕೆ ಉಪಕಾರಿಯಾಗುತ್ತವೆ. ಎಂಸಿಎಫ್ ಸಂಸ್ಥೆ ತಮ್ಮ ಲಾಭಾಂಶದಲ್ಲಿ ಒಂದಷ್ಟು ಹಣವನ್ನು ಸಮಾಜ ಸೇವೆಗೆ ನೀಡ್ತಾ ಇರುವುದು ಅತ್ಯಂತ ಶ್ಲಾಘನೀಯವೆಂದರು.
ನಾವು ಆರೋಗ್ಯವಂತರಾಗಿದ್ದರೆ ಮಾತ್ರ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಎಂ ಸಿ ಎಫ್ನವರು ಅವರಿಗೆ ಬಂದ ಲಾಭಾಂಶದಲ್ಲಿ ಆಗಲೇ ನಮ್ಮ ಡಾಕ್ಟರ್ ಯೋಗೇಶ್ವರವರು ತಮ್ಮೊಟ್ಟಿಗೆ ಪ್ರಸ್ತಾಪ ಮಾಡಿದರು. ನಮ್ಮ ದುಡಿಮೆಯಲ್ಲಿ ಒಂದಷ್ಟು ಹಣವನ್ನು ನಾವು ಸಮಾಜಕ್ಕೆ ಅರ್ಪಣೆ ಮಾಡಿದರೆ ಅಲ್ಲಿ ಸಿಗ್ತಕ್ಕಂಥ ತೃಪ್ತಿ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನನಗೆ ತುಂಬಾ ಸಂತೋಷ ಆಗಿದೆ. ಕೆ ಎಸ್ ಹೆಗ್ಡೆ ಕಾಲೇಜ್ ನನಗೆ ನೆನಪಾಗ್ತಿದೆ. ನನ್ನ ಮಗ ಅಲ್ಲೇನೆ ಎಂ ಬಿ ಬಿ ಎಸ್ ಮಾಡಿದ್ದು, ಎಂ ಡಿನ ಎನೋಪೋಯದಲ್ಲಿ ಮಾಡಿದ್ದು, ಎಲ್ಲ ನಿಮ್ಮ ದಕ್ಷಿಣ ಕನ್ನಡದಲ್ಲೇ.
ಎಂಸಿಎಫ್ ಲಿಮಿಟೆಡ್ನ ಸಿಇಒ ನಿತಿನ್ ಎಂ ಕಂಟಕ್ ಅವರು ಮಾತನಾಡಿ, ನಮ್ಮ ಎಂಸಿಎಫ್ ವತಿಯಿಂದ ಕೆಎಸ್ ಹೆಗಡೆ ಚಾರಿಟೇಬಲ್ ಆಸ್ಪತ್ರೆ ಸಹಯೋಗದೊಂದಿಗೆ ಐವತ್ತೈದಕ್ಕೂ ಹೆಚ್ಚು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಿದ್ದೇವೆ. ಪ್ರತಿಯೊಬ್ಬರೂ ಆರೋಗ್ಯದ ಕಡೆಗೆ ಗಮನಹರಿಸಬೇಕೆಂದರು.
ಒಂದು ಕೆಲಸ ಸಮಾಜ ನಮ್ಮಿಂದ ಏನು ಬಯಸ್ತಿದೆ, ಈ ಒಂದು ಎಂ ಸಿ ಎಫ್ ತಂಡ ಇಷ್ಟೊಂದು ಕೆಲಸ ಚಂದ ಕೆಲಸ ಮಾಡ್ತಿದೆ. ಇದು ಇದರ ಪ್ರಯೋ ಪ್ರಯೋಜನವನ್ನ ಇಲ್ಲಿನ ಸಾಮಾನ್ಯ ಜನರು ಪಡ್ಕೊಂಡ್ರೆ ಒಂದು ಒಳ್ಳೆ ಗ್ರಾಮ, ಒಂದು ಆರೋಗ್ಯವಂತ ಗ್ರಾಮ ಆಗುವಂತ ಒಂದೆಲ್ಲ ಒಂದು ಲಕ್ಷಣಗಳು ಕಾಣ್ತಿದೆ. ಇದೇ ತರ ಎಲ್ಲಾ ಗ್ರಾಮಗಳು ಇಂಥ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಗ್ರಾಮದ ಅಭಿವೃದ್ಧಿ ಮತ್ತು ಒಂದು ಆರೋಗ್ಯಕರ ಜೀವನ, ಎಲ್ರಿಗೂ ಆರೋಗ್ಯಕರ ಜೀವನ ಬೇಕು. ಸರ್ ಹೇಳಿದ್ರಿ ಈಗ ಡಾಕ್ಟರ್.
ಕಾರ್ಯಕ್ರಮದಲ್ಲಿ ಶಾಂತಳ್ಳಿ ಕುಮಾರಲಿಂಗೇಶ್ವರ ದೇವಾಲಯ ಸಮಿತಿ ಅಧ್ಯಕ್ಷ ಕೆಎಂ ಲೋಕೇಶ್, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಸುಧೀರ್, ಜಿಎಂಪಿ ಎಸ್ಡಿಎಂಸಿ ಅಧ್ಯಕ್ಷ ಕೆಸಿ ಗುರುಪ್ರಸಾದ್, ಖಜಾಂಚಿ Raviprasad, C F O Muralidhar, C M O S Girish, ನೇತ್ರತಜ್ಞ ವಿಜಯ್ pi, doctor Yogesh, ಮಾಜಿ ಸೈನಿಕ ಜಿಡಿ ಪೂವಯ್ಯ ಪಾಲ್ಗೊಂಡಿದ್ದರು.
ಇದು ಹಾಕ್ತಾರೆ ಬೆಟರ್ ಉಂಟಾ? ಕನ್ನಡಕ ಹಾಕ್ತಾರೆ ಬೆಟರ್ ಉಂಟಾ? ಈಗ ಬೆಟರ, ಈಗ ಬೆಟರ್.
ಕನ್ನಡಕ ಹಾಕಿದ್ರೆ ಒಳ್ಳೆ ಕಾಣ್ತದಲ್ಲ. ಹಾ, ಈಗ ಒಳ್ಳೆದಿದೆ ಈಗ.